ನಾನಿವತ್ತು ಶಕುನಗಳ ಬಗ್ಗೆ ಹೇಳೋಣ ಅನ್ಕೋತಾ ಇದ್ದೀನಿ. ಅದಕ್ಕೊಂದು ಸಣ್ಣ ಕತೆ ಹೇಳ್ತೀನಿ. ಆ ಕತೆ ಹೇಳಿದ್ರೆ ನಿಮಗೆ ಅರ್ಥ ಆಗತ್ತೆ ನಾನೇನು ಹೇಳೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಅಂತ. ಈಗ ಅದೇನು ಅಂತ ಹೇಳ್ತೀನಿ ಕೇಳಿ. ಒಬ್ಬ ವ್ಯಕ್ತಿ, ತುಂಬ ಒಳ್ಳೆಯ ವ್ಯಕ್ತಿ ಮತ್ತು ದೈವ ಭಕ್ತ. ಏನಾಗುತ್ತೆ ಅಂತಂದರೆ, ಒಂದು ಬಿಸ್ನೆಸ್ಗೆ ಕೈ ಹಾಕಬೇಕು ಅಂಥೇಳಿ ಅಂದ್ಕೊಂಡಿರ್ತಾರೆ. ಒಬ್ಬ ಫ್ರೆಂಡ್ ಹೇಳ್ತಾರೆ, ನೀವು ಅರ್ಧ ದುಡ್ಡು ಹಾಕಿ ನಾನು ಅರ್ಧ ದುಡ್ಡು ಹಾಕ್ತೀನಿ ಅಂಥೇಳಿ ಹೇಳಿರ್ತಾರೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿ ಇನ್ನೇನು ದುಡ್ಡು ತೊಗೊಂಡು ಹೋಗಬೇಕು ಅಂಥೇಳಿ ಎಲ್ಲ ಬ್ಯಾಗಿಗೆ ಹಾಕ್ಕೊಂಡು ಮನೆ ಹೊರಗಡೆ ಇನ್ನೇನು ಹೋಗ್ತಾರೆ. ಹೋಗೋಕ್ಕೆಲ್ಲ ಮಗಳು ಮೊಮ್ಮಗು ಬರುತ್ತೆ. ಮೊಮ್ಮಗು ಎದುರಿಗೆ ಬಂದು ಕೇಳುತ್ತೆ, ತಾತ ಎಲ್ಲಿಗೆ ಹೋಗ್ತಿದ್ಯಾ ಅಂಥೇಳಿ. ಆ ಥರ ಕೇಳಿದ ತಕ್ಷಣ ಆ ವ್ಯಕ್ತಿ ಏನೂ ಅನ್ನಲ್ಲ ಆ ಮಗುನ. ಬಾ ಕಂದ ಅಂಥೇಳಿ ಒಳಗಡೆ ಬಂದು ಒಂದೆರಡು ನಿಮಿಷ ಬಿಟ್ಟು ಹೋಗೋಣ ಅಂಥೇಳಿ ಕೂತ್ಕೋತಾರೆ. ಕೂತ್ಕೊಂಡು 2 ನಿಮಿಷ ಅದೇ ಮಗಳ ಹತ್ರ ಮೊಮ್ಮಗು ಹತ್ರ ಎಲ್ಲ ಮಾತಾಡಿ ಮತ್ತು ಹೋಗಬೇಕು ಅಂದ್ಕೊಳ್ತಾರೆ. ನೋಡಿದ್ರೆ ಹೆಂಡತಿ ಒಂಟಿ ಸೀನ್ ಸೀನ್ತಾರೆ ಅವ್ರ ಹೆಂಡತಿ. ಯಾಕೋ ಸರಿ ಇಲ್ಲ, ಮನೆಯಿಂದ ಹೊರಗಡೆ ಕಾಲಿಟ್ಟೆ ನೋಡಿದ್ರೆ ಮೊಮ್ಮಗು ಎಲ್ಲಿಗೆ ಅಂತ ಕೇಳ್ತು, ಈಗ ನೋಡಿದ್ರೆ ನೀನು ಒಂಟಿ ಸೀನ್ ಸೀಂದಿ, ಬೇಡ ಅಂಥೇಳಿ ಫೋನ್ ಮಾಡಿಬಿಟ್ಟು, ನೋಡಿ ನನಗೆ ಹುಷಾರಿಲ್ಲ, ಹಾಗಾಗಿ ಇನ್ನೊಂದು 2-3 ದಿನ ಬಿಟ್ಟು ಬರ್ತೀನಿ ಅಂಥೇಳಿ ಹೇಳಿಬಿಟ್ಟು ಕಾಲ್ ಕಟ್ ಮಾಡಿಬಿಡ್ತಾರೆ. ಅಷ್ಟೊತ್ತಿಗೆ ಹೆಂಡತಿ ಏನು ಮಾಡ್ತಾಳೆ ಅಂತಂದರೆ, ಯಾಕೋ ತಳವಳ ಅನ್ನಿಸ್ತಾ ಇರತ್ತೆ ಅವಳಿಗೆ, ಹೆಂಡತಿಗೆ. ಇಲ್ಲ ಯಾಕೋ ಯಾಕೆ ಹೀಗಾಯಿತು, ಯಾವತ್ತೂ ಈ ಥರ ಬಿಸ್ನೆಸ್ಗೆ ಕೈ ಹಾಕಬೇಕು ಅಂತಂದಾಗ ಇಷ್ಟು ಎರಡೆರಡು ಮೂರು ಮೂರು ಅಪಶಕುನಗಳು ಬಂದಿಲ್ಲ ಅಂಥೇಳಿ ಏನು ಮಾಡ್ತಾಳೆ, ತನ್ನ ತಮ್ಮಂಗೆ ಯಾವ ಪಾರ್ಟ್ನರ್ ಜೊತೆ ಇವರು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರ್ತಾರೆ ಅವ್ರ ಫೋಟೋ ತೆಗೆದು ತಮ್ಮಂಗೆ ಕಳಿಸ್ತಾಳೆ. ನೋಡು, ಈ ಥರ ನಿಮ್ಮ ಭಾವ ಇವ್ರ ಜೊತೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ, ಇವ್ರು ಏನು ಎತ್ತ ಅಂತ ಈ ವ್ಯಕ್ತಿ ಬಗ್ಗೆ ಒಂಚೂರು ಎನ್ಕ್ವೈರಿ ಮಾಡು ಅಂಥೇಳಿ ಕೇಳ್ತಾಳಕ್ಕ ತಮ್ಮನ ಹತ್ರ. ಕೇಳಿದ ತಕ್ಷಣ ಆಯ್ತಕ್ಕ ಅಂಥೇಳಿ ಹೇಳ್ತಾನೆ ತಮ್ಮ. ಇನ್ನೊಂದು 2-3 ದಿನ ಬಿಟ್ಟು ಹೋಗ್ತೀನಿ ಅಂತ ಹೇಳಿರ್ತಾರಲ್ಲ ಆ ವ್ಯಕ್ತಿ. ಸರಿ ಆಯ್ತು, ಅಲ್ಲಿಗೆ ಮುಗೀತು 2-3 ದಿನ. ಇನ್ನೇನು ಹೋಗಬೇಕು ಅನ್ನೋಕ್ಕೆಲ್ಲ ಬಾಮೈದನ ಕಾಲ್ ಬರುತ್ತೆ. ಭಾವ, ನೀವು ಇನ್ನೂ ಆ ಬಿಸ್ನೆಸ್ಗೆ ದುಡ್ಡು ಏನು ಕೊಟ್ಟಿಲ್ಲ ಅಲ್ವಾ ನಿಮ್ಮ ಪಾರ್ಟ್ನರ್ಗೆ ಅಂತ ಕೇಳ್ತಾನೆ. ಇಲ್ಲ, ಏನಾಯಿತು ಅಂತ ಕೇಳ್ತಾರೆ. ಕೇಳ್ದ, ಇಲ್ಲ ಭಾವ, ಅವ್ನು ಮಹಾ ಮೋಸಗಾರ, ಅಕ್ಕ ನನಗೆ ಅವತ್ತು ಫೋನ್ ಮಾಡಿ ಆ ಪಾರ್ಟ್ನರ್ದು ಫೋಟೋ ಕಳಿಸಿದ್ರು ನಿಮ್ಮ ಪಾರ್ಟ್ನರ್ದು, ಕೇಳಿದ್ರೆ ಅವ್ನು ಮಹಾ ಮೋಸಗಾರ, ಎಷ್ಟೋ ಜನಕ್ಕೆ ಎಷ್ಟೋ ಲಕ್ಷ ಮೋಸ ಮಾಡಿದಾರಂತೆ, ಈಗ ಅಲ್ಲಿ ಆ ಊರು ಬಿಟ್ಟು ಈ ಊರಿಗೆ ಬಂದಿದ್ದಾರೆ, ನೀವು ಮೋಸ ಹೋಗ್ಬಿಡ್ತಿದ್ರಿ, ಅವತ್ತೇ ಏನಾದರೂ ನೀವು ದುಡ್ಡು ಅವ್ರಿಗೆ ಕೊಟ್ಬಿಟ್ಟಿದ್ದಿದ್ರೆ ಹಾಕಬೇಡಿ ಅಂಥೇಳಿ ಆ ಬಾಮೈದನ ಹೇಳ್ತಾರಂತೆ. ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಭಗವಂತ ನಮ್ಮನ್ನು ಕಾಪಾಡೋಕ್ಕೆ ಪ್ರಯತ್ನ ಪಡ್ತಾರಂತೆ ಈ ಥರ ಅಪಶಕುನಗಳು ತೋರಿಸಿ. ಆದರೆ ಅದನ್ನು ನಾವು ನೆಗ್ಲೆಕ್ಟ್ ಮಾಡಬಾರ್ದು ಅಷ್ಟೇ.
ಮಗು ಎಲ್ಲಿಗೆ ಅಂತ ಕೇಳ್ತಾ 2 ನಿಮಿಷ ಕೂತ್ಕೊಂಡು ಹೋಗಿ, ಏನೋ ಒಂದು ಒಳ್ಳೇದಾಗೋದಿರುತ್ತೆ. ನಾವು ಅದನ್ನು ಬೇರೆ ಥರನೇ ಅರ್ಥ ಮಾಡ್ಕೊಂಬಿಡ್ತೀವಿ, ಬೈದು ಬಿಡ್ತೀವಿ. ಅರ್ಜೆಂಟ್ ಇದೆ ಕೆಲಸ, ನೋಡಿದ್ರೆ ಇದು ಏನಪ್ಪ ಪ್ರಾರಬ್ಧ, ಹೀಗೆ ಕೇಳಿಬಿಡ್ತಲ್ಲ ಅಂದ್ಕೊಂಬಿಡ್ತೀವಿ. ದಯವಿಟ್ಟು ಆ ಥರ ಯೋಚನೆ ಮಾಡಬೇಡ್ರಿ. ಇಷ್ಟು ಹೇಳಬೇಕು ಅಂದ್ಕೊಂಡೆ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಹೀಗೆ ಇನ್ನಷ್ಟು ವಿಷಯಗಳನ್ನ ನಾನು ನಿಮ್ಮ ಮುಂದೆ ತರ್ತೀನಿ. ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ನನಗೆ.